ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಈ ವಿಶ್ಲೇಷಣೆಗೆ ಸ್ವಾಗತ. ನಾವು ಓಂ ಸ್ವಾಮಿಯವರ ಎ ಮಿಲಿಯನ್ ಥಾಟ್ಸ್ ಪುಸ್ತಕದಲ್ಲಿರೋ ಕೆಲವು ಅದ್ಭುತ ವಿಚಾರಗಳನ್ನ ನೋಡೋಣ. ನಮ್ಮ ಮನಸ್ಸಿನಲ್ಲಿ ಯಾಕೆ ಯಾವಾಗಲೂ ಒಂದು ರೀತಿಯ ಅಶಾಂತಿ ಇರುತ್ತೆ ಅನ್ನೋದನ್ನ ಅರ್ಥ ಮಾಡಿಕೊಳ್ಳೋ ಪ್ರಯತ್ನ ಮಾಡೋಣ. ಬನ್ನಿ, ಒಂದು ಸಾಮಾನ್ಯ ಅನುಭವದಿಂದ ಶುರು ಮಾಡೋಣ. ನಮ್ಮ ಜೀವನದಲ್ಲಿ ಎಲ್ಲವೂ ಚೆನ್ನಾಗೇ ನಡ್ತಾ ಇರುತ್ತೆ. ಆದ್ರೂ ಒಳಗೊಳಗೆ ಏನೋ ಒಂದು ಕೊರಗು, ಇನ್ನೇನೋ ಬೇಕು ಅನ್ನೋ ಒಂದು ಹುಡುಕಾಟ ನಿರಂತರವಾಗಿ ಕಾಡ್ತಾ ಇರುತ್ತೆ ಅಲ್ವಾ? ಯಾಕೆ ಹೀಗೆ? ಈ ಪುಸ್ತಕದಲ್ಲಿ ಒಂದು ತುಂಬಾನೇ ಪವರ್ಫುಲ್ ಆದ ರೂಪಕವನ್ನ ಬಳಸಲಾಗತ್ತೆ. ಅದೇನಂದ್ರೆ, ಈ ಜೀವನ ಅನ್ನೋದು ಒಂದು ದೊಡ್ಡ ವೆಕೇಶನ್ ಇದ್ದ ಹಾಗೆ. ಆ ವೆಕೇಶನ್ ಎಷ್ಟೇ ಐಷಾರಾಮಾಗಿರ್ಲಿ, ಎಷ್ಟೇ ಮಜಾವಾಗಿರ್ಲಿ, ಕೊನೆಗೆ ಮನೆಗೆ ವಾಪಸ್ ಹೋಗ್ಬೇಕು ಅನ್ನೋ ಒಂದು ಆಳವಾದ ಬಯಕೆ ನಮ್ಮನ್ನ ಕಾಡ್ತಲೇ ಇರುತ್ತೆ. ಹಾಗಿದ್ರೆ ಈ ಮನೆ ಅಂದ್ರೆ ಏನು? ಅದು ನಾವು ವಾಸವಿರೋ ಕಟ್ಟಡನಾ? ಖಂಡಿತ ಅಲ್ಲ. ಇದು ನಮ್ಮ ನಿಜವಾದ ಸ್ವಭಾವ. ಅಸೂಯೆ, ಅಹಂ, ಕೋಪ ಈ ತರದ ಯಾವುದೇ ಫರ್ನಿಚರ್ ಇಲ್ದದ ಒಂದು ಪ್ರಶಾಂತವಾದ ಸ್ಥಿತಿ. ಆತ್ಮಕ್ಕೆ ಸಂಪೂರ್ಣ ವಿಶ್ರಾಂತಿ ಸಿಗುವ ಜಾಗ. ಸರಿ, ನಮ್ಮ ನಿಜವಾದ ಸ್ವಭಾವವೇ ಶಾಂತಿ ಅನ್ನೋದಾದ್ರೆ ನಮಗ್ ಯಾಕೆ ಹೀಗೆ ದಾರಿ ತಪ್ಪಿದ ಹಾಗೆ ಅನ್ಸುತ್ತೆ? ಇದರ ಉತ್ತರ ನಮ್ಮ ಮನಸ್ಸು ಹೇಗೆಲ್ಲ ಕಂಡೀಷನ್ ಆಗಿದೆ ಅನ್ನೋದ್ರಲ್ಲಿದೆ. ಒಂದು ಸನ್ನಿವೇಶವನ್ನ ಕಲ್ಪನೆ ಮಾಡ್ಕೊಳ್ಳಿ. ಒಂದು ಸಿಂಹದ ಮರಿ ಹುಟ್ಟಿದ ತಕ್ಷಣವೇ ತನ್ನ ತಾಯಿಯಿಂದ ದೂರವಾಗಿ ಮೇಕೆಗಳ ಹಿಂಡಿನಲ್ಲಿ ಬೆಳೆಯುತ್ತೆ. ಆಗ ಏನಾಗತ್ತೆ? ಅದು ಮೇಕೆಗಳ ಹಾಗೇನೆ ಹುಲ್ಲು ತಿನ್ನೋಕೆ ಶುರು ಮಾಡುತ್ತೆ. ಅವುಗಳ ಹಾಗೇನೆ ಹೆದರ್ಕೊಂಡು ಬದುಕುತ್ತೆ. ತಾನೂ ಆ ಕಾಡಿನ ರಾಜ ಅನ್ನೋ ಅರಿವೇ ಅದಕ್ಕಿರೋದಿಲ್ಲ. ತನ್ನ ನಿಜವಾದ ಶಕ್ತಿಯನ್ನೇ ಮರೆತುಬಿಡುತ್ತೆ. ನೋಡಿ, ಈ ಕಥೆ ಕಂಡೀಷನಿಂಗ್ ಅಂದ್ರೆ ಏನು ಅಂತ ಸ್ಪಷ್ಟವಾಗಿ ಹೇಳುತ್ತೆ. ಸಮಾಜ, ನಮ್ಮ ಸುತ್ತಮುತ್ತಲಿನ ಜನ, ನಾವೇನು, ನಮ್ಮ ಶಕ್ತಿ ಏನು ಅನ್ನೋದ್ರ ಬಗ್ಗೆ ಕೆಲವು ನಂಬಿಕೆಗಳನ್ನ ನಮ್ಮ ತಲೆಯಲ್ಲಿ ತುಂಬಿಬಿಟ್ಟಿರ್ತಾರೆ. ಇದರಿಂದ ನಮ್ಮೊಳಗಿನ ಸಿಂಹ ಮೇಕೆಯ ಥರ ವರ್ತಿಸೋಕೆ ಶುರು ಮಾಡುತ್ತೆ. ಸರಿ, ಈಗ ಇನ್ನೊಂದು ಹೆಜ್ಜೆ ಮುಂದೆ ಹೋಗೋಣ. ನಮ್ಮ ಮನಸ್ಸಲ್ಲಿ ಬರೋ ಒಂದು ಸಣ್ಣ ನಿರುಪದ್ರವಿ ಯೋಚನೆ ಕಾಲಕ್ರಮೇಣ ನಮ್ಮೆಲ್ಲ ದುಃಖಕ್ಕೆ ಮೂಲ ಕಾರಣ ಹೇಗಾಗುತ್ತೆ ಅನ್ನೋ ಇಡೀ ಪ್ರಕ್ರಿಯೆಯನ್ನ ನೋಡೋಣ. ಎಲ್ಲದಕ್ಕೂ ಶುರು ನಮ್ಮ ಯೋಚನೆ. ಗೊತ್ತಾ, ಒಂದು ಸರಾಸರಿ ಮನಸ್ಸಿನಲ್ಲಿ ದಿನದ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಅರವತ್ತು ಸಾವಿರಕ್ಕೂ ಹೆಚ್ಚು ಯೋಚನೆಗಳು ಬರುತ್ತವಂತೆ. ಅಬ್ಬಾ, ನಮ್ಮ ಮನಸ್ಸು ಎಷ್ಟು ಬ್ಯುಸಿ ಇರುತ್ತಲ್ವಾ? ಇಲ್ಲಿ ಒಂದು ಇಂಟ್ರೆಸ್ಟಿಂಗ್ ವಿಷಯ ಇದೆ ನೋಡಿ. ಯಾವುದೇ ಯೋಚನೆ ಇರ್ಲಿ, ಅದಕ್ಕೊಂದು ಜೀವನ ಚಕ್ರ ಇರುತ್ತೆ. ಅದು ಹುಟ್ಟುತ್ತೆ, ಸ್ವಲ್ಪ ಹೊತ್ತಿರುತ್ತೆ, ಆಮೇಲೆ ತಾನಾಗಿಯೇ ಮಾಯವಾಗ್ಬಿಡುತ್ತೆ. ನೀರಿನ ಮೇಲಿನ ಗುಳ್ಳೆ ಇದ್ದ ಹಾಗೆ. ಆದರೆ ಸಮಸ್ಯೆ ಶುರುವಾಗೋದೇ ಇಲ್ಲಿಂದ. ಒಂದು ಯೋಚನೆ ಬಂದಾಗ ಅದನ್ನ ಹೋಗೋಕೆ ಬಿಡದೆ ಅದಕ್ಕೆ ಅಂಟ್ಕೊಂಡು ಕೂತಾಗ ಅದು ಮನಸ್ಸಿನ ಮೇಲೆ ಒಂದು ಗುರುತನ್ನ ಬಿಟ್ಟು ಹೋಗುತ್ತೆ. ಇದೇ ಆಸೆಯ ಬೀಜ.
ಪುರಾಣಗಳಲ್ಲಿ ರಕ್ತಬೀಜ ಅಂತ ಒಬ್ಬ ರಾಕ್ಷಸನ ಕಥೆ ಬರುತ್ತೆ. ಅವನಿಗೆ ಒಂದು ವಿಚಿತ್ರವಾದ ವರ ಇತ್ತು. ಅವನ ದೇಹದಿಂದ ಒಂದು ಹನಿ ರಕ್ತ ನೆಲಕ್ಕೆ ಬಿದ್ರೂ ಅದ್ರಿಂದ ಅವನ ಮಾದರಿಯೇ ಸಾವಿರಾರು ರಾಕ್ಷಸರು ಹುಟ್ಕೊಳ್ತಿದ್ರು. ನೋಡಿ, ನಮ್ಮ ಆಸೆಗಳು ಈ ರಕ್ತಬೀಜನ ಹಾಗೇನೆ. ಒಂದು ಆಸೆಯನ್ನ ಪೂರೈಸಿದ ತಕ್ಷಣ ಅದ್ರಿಂದ ಸಾವಿರಾರು ಹೊಸ ಆಸೆಗಳು ಹುಟ್ಟುಕೊಳ್ತವೆ. ಅವುಗಳನ್ನ ಹತ್ತಿಕ್ಕೋಕ್ ಹೋದ್ರೂ ಪ್ರಯೋಜನ ಇಲ್ಲ, ಪೂರೈಸೋಕ್ ಹೋದ್ರೂ ಈ ಚಕ್ರ ಮುಗಿಯೋದೇ ಇಲ್ಲ. ಈ ಪುಸ್ತಕದಲ್ಲಿ ಹೀಗೆ ಹೆಚ್ಚಾಗುತ್ತಾ ಹೋಗುವ ಆಸೆಗಳನ್ನ ನಾಲ್ಕು ಮುಖ್ಯ ವಿಧಗಳಾಗಿ ವಿಂಗಡಿಸಲಾಗಿದೆ. ದೈಹಿಕ ಸುಖಗಳಿಂದ ಹಿಡಿದು ಪ್ರೀತಿ ಮೆಚ್ಚುಗೆಯಂತಹ ಭಾವನಾತ್ಮಕ ಅಗತ್ಯಗಳು, ಏನನ್ನಾದ್ರೂ ಸಾಧಿಸಬೇಕೆನ್ನುವ ಬೌದ್ಧಿಕ ಹಂಬಲ ಮತ್ತು ಕೊನೆಯದಾಗಿ ನಮ್ಮ ನಿಜವಾದ ಸ್ವರೂಪವನ್ನ ತಿಳಿಯಬೇಕೆಂಬ ಅತೀಂದ್ರಿಯ ಆಸೆ. ಈಗ ಈ ಸರಪಳಿಯಲ್ಲಿ ಅತ್ಯಂತ ನಿರ್ಣಾಯಕ ಹಂತ ಬರುತ್ತೆ. ಒಂದು ಆಸೆಗೆ ಅದು ಈಡೇರ್ಲೇಬೇಕು ಅನ್ನೋ ಹಕ್ಕನ್ನ ನಾವು ಜೋಡಿಸಿದಾಗ ಅದು ನಿರೀಕ್ಷೆಯಾಗಿ ಬದಲಾಗುತ್ತೆ. ನಮ್ಗೇನೋ ಬೇಕು ಅನ್ನೋದು ಆಸೆ. ಆದ್ರೆ ಅದು ಸಿಗಲೇಬೇಕು, ಅದು ಸಿಗೋದು ನನ್ನ ಹಕ್ಕು ಅಂತ ನಾವು ಯಾವಾಗ ಅಂದ್ಕೊಳ್ತೀವ್ಯೋ ಆಗ ಶುರುವಾಗುತ್ತೆ ನೋಡಿ ಎಲ್ಲ ದುಃಖ, ಒತ್ತಡ ಮತ್ತು ಸಂಕಟ. ಇದೇ ನಮ್ಮ ಆಂತರಿಕ ಗೊಂದಲದ ನಿಜವಾದ ಮೂಲ. ಸರಿ, ಇಷ್ಟೆಲ್ಲ ಸಮಸ್ಯೆಗಳನ್ನ ನೋಡಿದ್ವಿ. ಯೋಚನೆ, ಆಸೆ, ನಿರೀಕ್ಷೆಗಳ ಈ ಚಕ್ರವೇ ನಮ್ಮ ಅಶಾಂತಿಗೆ ಕಾರಣ ಅಂತ ಗೊತ್ತಾಯ್ತು. ಹಾಗಾದ್ರೆ ಇದಕ್ಕೆ ಪರಿಹಾರ ಏನು? ನಮ್ಮ ಆ ಮೂಲ ಮನೆಗೆ, ಆ ಶಾಂತ ಸ್ಥಿತಿಗೆ ವಾಪಸ್ ಹೋಗೋ ದಾರಿ ಯಾವುದು? ಪ್ರಾಚೀನ ಯೋಗ ಗ್ರಂಥಗಳು ಹೇಳೋದು ಒಂದೇ ಮಾತು. ದುಃಖ ಯಾಕೆ ಬರುತ್ತೆ ಅಂದ್ರೆ ನಮ್ಮ ಆಲೋಚನೆ, ಮಾತು ಮತ್ತು ಕೆಲಸಗಳ ಮಧ್ಯೆ ಹೊಂದಾಣಿಕೆ ಇರೋದಿಲ್ಲ. ಸಾಮರಸ್ಯದ ಕೊರತೆಯಿಂದಲೇ ನಾವು ಚದುರಿ ಹೋದ ಹಾಗೆ ಭಾವಿಸ್ತೇವೆ. ಇಲ್ಲಿರೋ ವ್ಯತ್ಯಾಸವನ್ನ ನೋಡಿ. ಒಂದು ಕಡೆ ಚದುರಿದ ಮನಸ್ಸು, ಅಂದ್ರೆ ಯೋಚ್ನೆ ಒಂದ್ ಕಡೆ, ಮಾತು ಇನ್ನೊಂದ್ ಕಡೆ, ಕೆಲ್ಸ ಮತ್ತೊಂದ್ ಕಡೆ. ಇನ್ನೊಂದ್ ಕಡೆ ಸಮನ್ವಯಗೊಂಡ ಮನಸ್ಸು. ಇಲ್ಲಿ ಎಲ್ಲವೂ ಒಂದೇ ತಾಳದಲ್ಲಿ, ಒಂದೇ ದಿಕ್ಕಿನಲ್ಲಿರತ್ತೆ. ಹಾಗಾದ್ರೆ ಈ ಸಾಮರಸ್ಯವನ್ನ ಸಾಧಿಸೋದು ಹೇಗೆ? ಅದಕ್ಕೆ ಧ್ಯಾನ ಒಂದು ವೈಜ್ಞಾನಿಕವಾದ, ವ್ಯವಸ್ಥಿತವಾದ ದಾರಿ. ಇದು ಕೇವಲ ರಿಲ್ಯಾಕ್ಸ್ ಮಾಡೋ ಟೆಕ್ನಿಕ್ ಅಲ್ಲ, ಬದಲಾಗಿ ನಮ್ಮ ಚೆದರಿ ಹೋದ ಭಾಗಗಳನ್ನೆಲ್ಲ ಒಟ್ಟಿಗೆ ತರುವ ಒಂದು ಪ್ರಕ್ರಿಯೆ. ಸರಳವಾಗಿ ಹೇಳೋದಾದ್ರೆ ಧ್ಯಾನ ಅಂದ್ರೆ ನಮ್ಮ ಮೂಲ ಮನೆಗೆ ವಾಪಸ್ ಹೋಗೋದು. ಮನಸ್ಸಿನ ಮೇಲೆ ಬಿದ್ದಿರೋ ಯೋಚನೆಗಳ ಕಲೆಗಳನ್ನೆಲ್ಲ ತೊಳೆದು ಸ್ಲೇಟನ್ನ ಕ್ಲೀನ್ ಮಾಡೋ ಹಾಗೆ. ನಮ್ಮ ನಿಜವಾದ ಭವ್ಯತೆಯನ್ನ ನಾವೇ ಕಂಡ್ಕೊಳ್ಳೋ ಪ್ರಯಾಣ. ಕೊನೆಯದಾಗಿ ಒಂದು ಪ್ರಶ್ನೆಯೊಂದಿಗೆ ಮುಗಿಸೋಣ. ನಮ್ಮ ಮನಸ್ಸನ್ನೇ ಒಂದು ಮನೆ ಅಂತ ಅಂದ್ಕೊಂಡ್ರೆ ಆ ಮನೆಯನ್ನ ಮತ್ತೆ ಶಾಂತಿಯುತ ಸುಂದರ ಸ್ಥಳವನ್ನಾಗಿ ಮಾಡಲು ಅಲ್ಲಿಂದ ಯಾವೆಲ್ಲ ಬೇಡದ ಫರ್ನಿಚರ್ಗಳನ್ನ, ಅಂದ್ರೆ ಯಾವೆಲ್ಲ ಹಳೆ ಯೋಚನೆ, ಆಸೆ ಮತ್ತು ನಿರೀಕ್ಷೆಗಳನ್ನ ಹೊರಗೆ ಹಾಕಬೇಕಾಗಿದೆ? ಯೋಚನೆ ಮಾಡಿ.